Chanakya news ವೀಕ್ಷಕರೊಂದಿಗೆ ನಾನು ಮುತ್ತನೇರಗೊಪ್ಪ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ನಗರದಲ್ಲಿ ಗ್ಯಾಸ್ ಸ್ಫೋಟಕ ಭಯಂಕರವಾಗಿ ಒಂದಿಡೀ ನಗರವನ್ನ ನಡೆಸಿದ ದೃಶ್ಯ ನಿನ್ನೆ ರಾತ್ರಿ ತಡರಾತ್ರಿ ಹತ್ತು ಐವತ್ತಕ್ಕೆ ಒಂದು ಅವಘಡ ಸಂಭವಿಸ್ಬಿಡ್ತು. ಅದು ಯಾವ ರೀತಿ ಸಂಭವಿಸ್ತಂದ್ರೆ, ಬಾದಾಮಿಯ ನಗರದಲ್ಲಿರ್ತಕ್ಕಂಥ ಕಾ ಕಾಯಿಪಲ್ಯ ಮಾರ್ಕೆಟ್ನಲ್ಲಿ ಒಂದು ಸೈಕಲ್ ಶಾಪ್ ಇದೆ. ಆ ಸೈಕಲ್ ಶಾಪ್ ಜಮಾದಾರ್ ಅಲಿಯಾಸ್ ಗವಿ ಮೇಸ್ತ್ರಿ ಅಂತ ಕರೀತಾರೆ ಅವನ ವ್ಯಕ್ತಿನ. ಅವನು ಸೈಕಲ್ ರಿಪೇರ್ ಮಾಡೋದ್ರ ಜೊತೆಗೆ ಗ್ಯಾಸ್ ಫಿಲ್ಲಿಂಗ್ ಮಾಡುವಂತ ಬಿಸ್ನೆಸ್ ಮಾಡಿಕೊಂಡಿದ್ದ. ಆ ಗ್ಯಾಸ್ ಬಿಸ್ನೆಸ್ ಅಂತಂದ್ರೆ ಈ ಕಮರ್ಷಿಯಲ್ ಗ್ಯಾಸ್ಗಳನ್ನು ಖರೀದಿ ಮಾಡಿ ಎರಡು ಕೆ ಜಿವು ಮೂರು ಕೆ ಜಿವನ್ನ ಯಾರ್ಯಾರಿಗೆ ಬೇಕೋ ಗ್ರಾಹಕರಿಗೆ ಬೇಕು ಅನ್ನೋದನ್ನ ಅವನು ಪ್ರೈವೇಟ್ ಆಗಿ ಆ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದ. ನಿನ್ನೆ ರಾತ್ರಿ ಏನಾಗಿದೆ ಅಂದ್ರೆ, ಈ ಗ್ಯಾಸ್ಗಳನ್ನ ಸಾಕಷ್ಟುಗಳನ್ನ ಅಲ್ಲೇ ಸಂಗ್ರಹ ಮಾಡಿಟ್ಟಿದ್ದ. ಅದು ಕಾನೂನು ಬಾಹಿರ. ಯಾವುದೇ ರೀತಿಯಿಂದ ಇಲ್ಲಿ ನಗರದಲ್ಲಿ ಆಗಿರಬಹುದು ಕಾನೂನು ಅದಕ್ಕೆ ಪರವಾನಗಿ ಕೊಡಬಾರ್ದು ಮೊದಲನೇದಾಗಿ. ಆ ಕಾನೂನು ಪರವಾನಗಿ ಕೊಡದೇನೆ ಆ ಮನುಷ್ಯ ಇವತ್ತಿನ ದಿವಸ ಕಾನೂನು ಬಾಹಿರ ಚಟುವಟಿಕೆ ಗ್ಯಾಸ್ ಫಿಲ್ಲಿಂಗ್ ಮಾಡುವಂತ ಬಿಸ್ನೆಸ್ ಮಾಡ್ತಾ ಇದ್ದ ಆ ಜಮಾದಾರ್. ಇವನು ಈ ಸಾಲ್ಡರ್ ಸಾಲ್ಡರ್ ಹತ್ರ ಒಂದು ವೈರ್ಗಳನ್ನ ವೈರ್ ಜೋಡಿಸುವಂತದ್ದು ಇರುತ್ತಲ್ಲ, ಅದನ್ನ ಆನ್ ಮಾಡಿಟ್ಟು ಹೋಗ್ಬಿಟ್ಟಿದ್ದ. ಆನ್ ಮಾಡೋದ್ರ ಜೊತೆಗೆ ಅಲ್ಲಿ ಅರಿಬಿಗೆ ಹತ್ಕೊಂಡು ಅಲ್ಲಿ ಸ್ಫೋಟ ಆಗಿ ಇವತ್ತಿನ ದಿವಸ ಸುಮಾರು ಎಂಟು ಜನಕ್ಕೆ ಗಾಯ ಆಗಿದೆ. ಅದರಲ್ಲಿ ಇಬ್ರು ಹೋಮ್ ಗಾರ್ಡ್ಸು, ಇನ್ನಷ್ಟು ಅವ್ರ ಕಮ್ಯುನಿಟಿಯವರು ಅಥವಾ ಅವ್ರ ಸಮುದಾಯದವರು ಸುಮಾರು ಒಂದು ಐದಾರು ಜನಕ್ಕೆ ಇವತ್ತಿನ ದಿವಸ ಗಾಯಗಳಾಗಿ ಖಾಸಗಿ ಆಸ್ಪತ್ರೆ ಮತ್ತು ಸರ್ಕಾರ ಆಸ್ಪತ್ರೆಯಲ್ಲಿ ಇವತ್ತಿನ ದಿವಸ ಅವರು ಅಡ್ಮಿಟ್ ಆಗಿದ್ದಾರೆ, ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ದುರಾದೃಷ್ಟ ಅಲ್ಲಿ ಸಾವು ನೋವುಗಳ ಆಗಿಲ್ಲ. ಪಕ್ಕದಲ್ಲೇ ಸಾಕಷ್ಟು ಬಟ್ಟೆ ವ್ಯಾಪಾರಸ್ಥರಾಗಿರ್ಬೋದು, ಮೆಡಿಕಲ್ ಶಾಪ್ ಆಗಿರ್ಬೋದು, ಬ್ಯಾಂಕ್ಗಳಾಗಿರ್ಬೋದು. ಇದು ಒಂದು ದೊಡ್ಡ ದುರಂತ. ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಮೊದಲನೇದಾಗಿ ಪುರಸಭೆಯ ಅಧಿಕಾರಿಗಳು ಮೊದಲನೇದಾಗಿ ಇದಕ್ಕೆ ಜವಾಬ್ದಾರರಾಗಿರ್ಬೇಕು. ಈ ರೀತಿ ಇಲ್ಲಿ ಯಾವುದೇ ರೀತಿಯಿಂದ ಕಾನೂನು ಬಾಹಿರ ಅಪಘಾತ ಆಗುವಂತಹ ಸ್ಫೋಟಕ ವಸ್ತುಗಳ ವ್ಯಾಪಾರವನ್ನು ಮಾಡೋದಾಗ್ಲಿ, ಇಂಥ ವಹಿವಾಟನ್ನು ಮಾಡೋದನ್ನ ನಿಷೇಧ ಮಾಡಬೇಕು. ಅದನ್ನು ಯಾರು ಗಣನೆಗೆ ತಗೊಂಡಿಲ್ಲ. ಕಾರಣ ಇಷ್ಟೇ, ನಿನ್ನೆ ಬಹಳ ದುರಂತ ಹತ್ತು ಐವತ್ತಕ್ಕೆ ಅವಘಡ ಸಂಭವಿಸಿ ಸಾವು ನೋವಿನ ಏನೂ ಆಗಿಲ್ಲ, ಗಾಯಗಳಾಗಿವೆ ಅನ್ನುವಂಥ ಮೂಲ ಮಾಹಿತಿ ಸಿಕ್ಕಿದೆ. ಈಗ ಪೊಲೀಸ್ ಇಲಾಖೆಯವರು ಬಾಗಲಕೋಟೆ ಎಸ್ ಪಿ ಅವರ ನಿರ್ದೇಶನದ ಮೇರೆಗೆ ಸಿ ಪಿ I ಬನ್ನಿಯವರು ಹಾಗೂ ಪಿ ಎಸ್ I ನೆರಳೆಯವರ ಸಾಹೇಬರ ನೇತೃತ್ವದೊಳಗ ಅವ್ರ ಮೇಲೆ ಕಾನೂನಿನ ಪ್ರಕಾರ ಎಫ್ I R ಅನ್ನು ಮಾಡಿದ್ದಾರೆ. ಸ್ಫೋಟಕ ಸಾಮಗ್ರಿ ಯೋಜನೆ ಅಡಿಯಲ್ಲಿ ಸ್ಫೋಟಕ ವಸ್ತುಗಳ ನಿಷೇಧ ಕಾಯ್ದೆ ಅಡಿಯಲ್ಲಿ ಬಿ ಎನ್ ಎಸ್ ಕಾಯ್ದೆ ಅಡಿಯಲ್ಲಿ ಅವ್ರ ಮೇಲೆ ಇವತ್ತಿನ ದಿವಸ ಎಫ್ I R ದಾಖಲಾಗಿದೆ. ನಾನು ಹೇಳೋದಿಷ್ಟೇ, ದಯಮಾಡಿ ಈ ರೀತಿ ಇರ್ತಕ್ಕಂಥ ವ್ಯವಸ್ಥೆಯನ್ನ ನಾನು ದಯಮಾಡಿ ಸರ್ಕಾರದ ಅಧಿಕಾರಿಗಳನ್ನು ಖಂಡಿಸ್ತೀನಿ. ಇಂಥ ಚಟುವಟಿಕೆಗಳನ್ನ ಸಾರ್ವಜನಿಕರಿಗೆ ತೊಂದರೆ ಆಗುವಂತ, ಸಾರ್ವಜನಿಕರಿಗೆ ಸಾವು ನೋವು ಆಗುವಂತ, ಅವಘಡ ಸಂಭವಿಸುವಂತ ಈ ಒಂದು ಚಟುವಟಿಕೆ ಮಾಡ್ತಕ್ಕಂಥ, ಕಾನೂನು ಬಾಹಿರ ಮಾಡ್ತಕ್ಕಂಥ, ಗ್ಯಾಸ್ ಫಿಲ್ಲಿಂಗ್ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ಮೇನಾಮೇಷ ನೆನೆಸ್ತೇನೆ. ಅವರಿಗೆ ಯಾವುದೇ ರೀತಿಯಿಂದ ಆ ಚಟುವಟಿಕೆ ಮಾಡ್ದಂಗೆ ಪೊಲೀಸ್ ಇಲಾಖೆ ಮತ್ತು ಸಂಬಂಧಪಟ್ಟಂತ ಅಧಿಕಾರಿಗಳು ಜಾಗ್ರತೆ ವಹಿಸಿ ಸಾರ್ವಜನಿಕರಿಗೆ ಒಂದು ಯಾವುದೇ ರೀತಿಯಿಂದ ಅವಘಡ ಸಂಭವಿಸದೆ ಮುಂದಿನ ದಿನದಲ್ಲಿ ನೋಡ್ಕೋಬೇಕನ್ನೋದು ಚಾಣಕ್ಯ ನ್ಯೂಸ್ ನಿಮ್ಮಲ್ಲಿ ಕಳಕಳಿ ವಿನಂತಿಸ್ಕೊತೀವಿ. ಇದ್ರ ಜೊತೆಗೆ ಈಗ ಗಣೇಶನ ಹಬ್ಬ, ಗಣೇಶನ ಹಬ್ಬಕ್ಕೆ ಇವತ್ತಿನ ದಿವಸ ಪಟಾಕಿಗಳನ್ನ ಬೀದಿಯಲ್ಲಿ ಇಟ್ಕೊಂಡು ಮಾರಾಟ ಮಾಡ್ತಾರೆ. ಇದು ಕಾನೂನು ಬಾಹಿರ, ಇವ್ರಿಗೆ ಲೈಸೆನ್ಸ್ ಇಲ್ಲ, ಇವ್ರಿಗೆ ಪರವಾನಗಿ ಇಲ್ಲ ಮಾರಾಟಕ್ಕೆ. ಆದ್ರೆ ನೀವು ಏನಾದರೂ ನಗರದಲ್ಲಿ ಮಾರಾಟ ಮಾಡಬೇಡಿ. ಮತ್ತು ಇದೇ ರೀತಿ ಏನ್ ಗ್ಯಾಸ್ ಸ್ಫೋಟ ಆಗಿದೆ ಈ ರೀತಿ ಆಗ್ತದೆ. ಅದಕ್ಕೆ ದಯಮಾಡಿ ಇದನ್ನ ಎ ಪಿ ಎಂ ಸಿಯಲ್ಲಿ ಮಾರಾಟ ಮಾಡಲಿಕ್ಕೆ ಕಾನೂನು ಅವಕಾಶ ಮಾಡಿಕೊಟ್ಟಿದೆ, ಅಧಿಕಾರಿಗಳ ಅವಕಾಶ ಮಾಡಿಕೊಟ್ಟಿದ್ದಾರೆ. ದಯಮಾಡಿ ಪೊಲೀಸ್ ಇಲಾಖೆ ಆಗಿರ್ಬೋದು, ಸಂಬಂಧಪಟ್ಟಂತ ದಂಡಾಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಒಂದು ಸ್ಫೋಟಕ ವಸ್ತುಗಳನ್ನ ಮಾರಾಟ ಮಾಡುವಂಥದ್ದು ಸಾರ್ವಜನಿಕ ಸಮ್ಮುಖದಲ್ಲಿ ಆಗಬಾರ್ದು. ಅದಕ್ಕೆ ಪ್ರತ್ಯೇಕ ಸ್ಥಳ, ಏನು ಪ್ರಶಾಂತವಾದ ಸ್ಥಳ, ವಿಶಾಲವಾದ ಸ್ಥಳ ಎ ಪಿ ಎಂ ಸಿಯಲ್ಲಿ ಅವಕಾಶ ಮಾಡಿಕೊಟ್ಟಿದೆ, ಅಂತಲ್ಲಿ ಅವಕಾಶ ಮಾಡಿಕೊಡ್ಬೇಕೆಂದು ಚಾಣಕ್ಯ ನ್ಯೂಸ್ ವರದಿ ಮಾಡ್ತಾ ಇದೆ. ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತನಾಗಪ್ಪ. ನಮಸ್ಕಾರ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.